ಹುಬ್ಬಳ್ಳಿಯ ಸಿದ್ಧಾರೂಢರು ಗುರುಶೋಧನೆಯ ನಂತರ ಗುರುವನ್ನು ಪಡೆದ ತಕ್ಷಣ ಆಮೇಲೆ ಗುರುವಿನ ಅನುಮತಿಯನ್ನು ಪಡೆದು ದಕ್ಷಿಣದ ಯಾತ್ರೆಯನ್ನು ಕೈಗೊಳ್ತಾರೆ. ದಕ್ಷಿಣ ಭಾರತದ ಎಲ್ಲ ದೇವಾಲಯಗಳಿಗೆ ಅವರು ಹೋಗಿ ದರ್ಶನವನ್ನು ತಕ್ಕೊಂಡು ಬರ್ತಾರೆ. ಹಾಗೆ ಅಲ್ಲಿ ಸಿಕ್ಕಂಥ ಪಂಡಿತರ ಜೊತೆಗೆ ಚರ್ಚೆಯನ್ನು ಕೂಡ ಮಾಡ್ತಿರ್ತಾರೆ. ಕಳೆದ ವಿಡಿಯೋದಲ್ಲಿ ಅವರು ಅದ್ವೈತ ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡಿದ್ದನ್ನು ನಾನು ನಿಮಗೆ ಹೇಳಿದ್ದೆ. ಮುಂದೆ ಸಿದ್ಧಾರೂಢರು ರಾಮ ಭಟ್ಟ ಎಂಬ ಶಾಸ್ತ್ರಿಯ ಜೊತೆಗೆ ಚರ್ಚೆಯನ್ನು ಮಾಡ್ತಾರೆ. ರಾಮಭಟ್ಟ ಎಂಬ ಶಾಸ್ತ್ರಿ ಬಂದು ಸಿದ್ಧ ಸದ್ಗುರುಗಳನ್ನು ಕುರಿತು ಹೇಳ್ತಾನೆ, ಹೇ ಸ್ವಾಮಿಗಳೇ, ಯಾವ ಪ್ರಕಾಶದಿಂದ ಈ ಪ್ರಪಂಚವು ಭಾಸಿಸಲ್ಪಡುವುದು ಅಂತ ಕೇಳಿದಾಗ ಸಿದ್ಧರು ಉತ್ತರ ಕೊಡ್ತಾರೆ. ಹಗಲು ಹೊತ್ತು ಸೂರ್ಯನು, ರಾತ್ರಿ ವೇಳೆ ದೀಪ ನಕ್ಷತ್ರ, ಚಂದ್ರ ಇತ್ಯಾದಿಗಳಿಂದ ಈ ಪ್ರಪಂಚವು ಬೆಳಗಲ್ಪಡುವುದಪ್ಪ. ಆದರೆ ಇವುಗಳು ಯಾತರಿಂದ ಬೆಳಗಲ್ಪಡುವವು ಅಂತ ಕೇಳಲು ರಾಮಭಟ್ಟ ಹೇಳ್ತಾನೆ, ನೇತ್ರದಿಂದ ಎಂತಾನೆ. ಸಿದ್ಧರು ಕಣ್ಣುಗಳು ಮುಚ್ಚಿದಾಗ ಯಾತರ ಪ್ರಕಾಶವೆಂದು ಹೇಳಬೇಕು, ಬುದ್ಧಿಯು ಪ್ರಕಾಶವೆಂದು ರಾಮಭಟ್ಟನು ಉತ್ತರ ಕೊಟ್ಟ. ಆಗ ಸಿದ್ಧರು ಮತ್ತೆ ಕೇಳ್ತಾರೆ, ಬುದ್ಧಿಯು ಯಾವ ವಸ್ತುವಿನಿಂದ ಪ್ರಕಾಶಿಸಲ್ಪಡುತ್ತದೆ ಅಂದರೆ ಅಹಂಕಾರಯುಕ್ತ ಚಿದಾಭಾಸನಿಂದ. ಆ ಚಿದಾಭಾಸನು ಸಮಾಧಿಯಲ್ಲಿ ಲಯವಾದಾಗೆ ಆತನೊಬ್ಬನೇ ಉಳಿಯುವನು. ಯಾವ ಆತ್ಮನು ಸ್ವೇತ್ತರ ಜ್ಞಪ್ತಿಶೂನ್ಯ ಸ್ವಯಂ ಪ್ರಕಾಶ ಪರಮಾತ್ಮನೇ ಇರುವನು ಅವನೇ ನೀನಿರುವಿ ಅಂತ ಕೇಳಿ ರಾಮಭಟ್ಟನು ನಿಜಾತ್ಮ ಸ್ಥಿತಿಯನ್ನು ಹೊಂದಿ ಎದ್ದು ಸಿದ್ಧ ಸದ್ಗುರುಗಳ ಚರಣಕ್ಕೆರಗಿ ಆಮೇಲೆ ಎದ್ದು ಕೃತಾರ್ಥೋಹಂ ಕೃತಾರ್ಥೋಹಂ ಎಂದೆನ್ನುತ್ತಾ ಅತ್ಯಾನಂದದಿಂದ ತನ್ನ ಮನೆಗೆ ಹೋದ. ಆರನೇ ದಿವಸ ಸಿದ್ಧಾರೂಢರ ಭೇಟಿಗೆ ಚಿದಂಬರ ದೀಕ್ಷಿತನ ಬಂದು ತತ್ವಮಸಿ ಮಹಾವಾಕ್ಯದ ಅರ್ಥವೇನಂತ ಕೇಳ್ದ. ಆಗ ಸಿದ್ಧರು ಬಹಳ ಸುಂದರವಾಗಿ ಹೇಳ್ತಾರೆ, ಅದರ ಅರ್ಥ ನೀನು ಬ್ರಹ್ಮನಿದ್ದಿ ಅಂತ ಆಗ್ತದೆ ಅಂತ. ಆಗ ದೀಕ್ಷಿತ ಉತ್ತರ ಕೊಡ್ತಾನೆ, ಆ ವಾಕ್ಯದ ಅರ್ಥ ಹಾಗಲ್ಲ, ಸತ್ಯವಾದ ಅರ್ಥ ನಾನು ಹೇಳುತ್ತೇನೆ ಕೇಳು. ಕರ್ಮ ಮಾಡುವವನ ಆತ್ಮನು ದೇವಲೋಕಕ್ಕೆ ಹೋಗಿ ಅಲ್ಲಿ ದೇವತ್ವವನ್ನು ಹೊಂದಿ ಶುದ್ಧನಾಗುವನು ಎಂಬಂತೆ ಅದು ಸ್ತುತಿಪರವಿರುವುದು ಅಂತ ನುಡಿದನು. ಆಗ ಸಿದ್ಧ ಅವಧೂತರು, ಮಹಾವಾಕ್ಯವು ಜ್ಞಾನಕಾಂಡಪರವಿರುವುದು, ಅದು ಯಾವ ರೀತಿಯಿಂದಲೂ ಸ್ತುತಿಪರವಾಗಿರಲಾರದು. ಯಾಕಂದರೆ ಯಾವ ವಸ್ತುವಿಗೆ ದ್ರವ್ಯ, ಗುಣ, ಕರ್ಮ, ಜಾತಿ, ಧರ್ಮ, ವರ್ಣ, ಆಶ್ರಮ ಇತ್ಯಾದಿಗಳು ಸಲ್ಲುವವೋ ಅದೇ ಸ್ತುತ್ಯವಾಗುವುದು. ಆದರೆ ಯಾವ ನಿರಾಲಂಬ ನಿರ್ವಿಶೇಷ ಪರಿಪೂರ್ಣವಾದ ಆತ್ಮನಿರುವನು ಅಂಥವನಿಗೆ ಇದು ಸ್ತುತಿಪರವಾಗದೆ ಮುಮುಕ್ಷುಗಳಿಗೆ ಉಪದೇಶವಾಗಿರುವುದು. ಮಹಾವಾಕ್ಯವು ಸ್ತುತಿಪರವಾಗಿದ್ದು ಕರ್ಮ ಕರ್ತವ್ಯವೇ ಮುಖ್ಯವಾಗಿದ್ದರೆ ಜ್ಞಾನಿಯು ಅಧಿಕವಾಗಿ ಕರ್ಮದಲ್ಲಿ ತತ್ಪರನಾಗಿರಬೇಕು. ಹೀಗೆ ಎಲ್ಲಿಯೂ ಕಾಣಿಸದೆ ಜ್ಞಾನಿಯು ಕರ್ಮ ತ್ಯಜಿಸಿದ್ದವನಾಗಿರುತ್ತಾನೆ ಅಂದಾಗ ಮತ್ತೆ ದೀಕ್ಷಿತ ಹೇಳ್ತಾರೆ, ಸಿದ್ಧರೇ, ಹಾಗಾದರೆ ಮಹಾವಾಕ್ಯವು ಉಪಾಸನ ಪರಬಹುದು ಎಂದನು. ಮತ್ತೆ ಸಿದ್ಧರು ಉತ್ತರ ಕೊಡ್ತಾರೆ, ಉಪಾಸನವೆಂದರೆ ಪೃಥಕ್ ಉಪಾಸನ ಮತ್ತು ಉಪಗ್ರಹವೆಂದು ಎರಡು ಪ್ರಕಾರ ಇರುವಾಗ ಅದು ಯಾವ ಉಪಾಸನವಾಗಿಯೂ ಕೂಡ ಆಗಲಾರದು. ಅವೆರಡೂ ಜ್ಞಾನಿಗೆ ಅಯೋಗ್ಯವು. ಯಾಕಂದರೆ ಉಪಾಸನವು ಮಾನಸ ಕರ್ಮಪರವಾದದ್ದು ಮತ್ತು ಶಾಸ್ತ್ರದಲ್ಲಿ ಜ್ಞಾನಿಗೆ ಕರ್ಮವು ಹೇಳಲಿಲ್ಲ. ಇದಕ್ಕೆ ಶ್ರುತ್ಯಾಧಾರವು ಕೇಳು. ನ ಕರ್ಮಣ ನ ಪ್ರಜೆಯ ನಧನೇನ ತ್ಯಾಗೇನೈಕೆ ನಾಮೃತತ್ವ ಮಾನಸ. ಅಂದರೆ ಶಾಸ್ತ್ರೋಕ್ತ ಕರ್ಮಗಳಿಂದಲೂ ಪುತ್ರಾದಿ ಪ್ರಜೆಯಿಂದಲೂ ದ್ರವ್ಯ ಸಂಗ್ರಹದಿಂದಲೂ ಅಮೃತತ್ವವು ಸಿಗಲಾರದು. ತ್ಯಾಗ ಒಂದರಿಂದಲೇ ಅದು ಪ್ರಾಪ್ತವಾಗುವುದು ಅಂತ ಹೇಳಲು ಅದು ತ್ಯಾಗ ಪ್ರಸುತ್ತಿ ಅಂತ ದೀಕ್ಷಿತ ಅಂದ್ಬಿಟ್ಟ. ಮತ್ತೆ ಸಿದ್ಧರು ಹೇಳ್ತಾರೆ, ಕೇಳಯ್ಯ ದೀಕ್ಷಿತನೇ, ಅದರ ಉತ್ತರಾರ್ಧವನ್ನು ಶ್ರವಣ ಮಾಡೋದ್ರಿಂದ ನಿನ್ನ ಸಂಶಯವು ಪೂರ್ಣ ನಿವೃತ್ತಿಯಾಗುವುದು. ಶ್ರುತಿಯು ಅಂದರೆ ಜ್ಞಾನದೇವತು ಕೈವಲ್ಯ ನಾಣ್ಯ ಪಂಥಾಯ ನಾನಾಯ ವಿದ್ಯತೆ, ಅಂದರೆ ಜ್ಞಾನದಿಂದಲೇ ಕೈವಲ್ಯ ಪ್ರಾಪ್ತಿಯು. ಇದಕ್ಕೆ ಎರಡನೇ ಮಾರ್ಗವಿರುವುದಿಲ್ಲ, ಹೀಗಿರುತ್ತದೆ. ಆದ್ದರಿಂದ ಮಹಾವಾಕ್ಯವು ಶ್ರುತಿಸಮ್ಮತವಾಗಿ ಜ್ಞಾನಪರವಿರುವುದು. ಒಂದು ವೇಳೆ ಅದು ಕರ್ಮಪರವಿದ್ದರೆ ಅದು ಅಣುಮಾತ್ರವಾದರೂ ಅವಿದ್ಯಾ ನಿವಾರಕವಾಗದು ಅಂತ ಅಂದದ್ದನ್ನು ಕೇಳಿ ದೀಕ್ಷಿತ ಸಮಾಧಾನ ಪಡ್ಕೊಂಡ್ಬಿಟ್ಟ. ಮುಂದೆ ಏಳನೇ ದಿವಸ ಪ್ರಾತಃ ಕಾಲದಲ್ಲಿ ಸಭಾಮಂಟಪದಲ್ಲಿ ಸಿದ್ಧಮೂರ್ತಿಯು ಕುಳಿತಿರುವಾಗ ತಿರ್ಕಂಭಟ್ಟನೆಂಬ ಬ್ರಾಹ್ಮಣ ಬಂದು ಸಿದ್ಧರನ್ನ ಕುರಿತು, ಸ್ವಾಮಿ, ಬ್ರಹ್ಮಾತ್ಮೈಕ್ಯವೆಂಬ ವಸ್ತು ಯಾವ ಲಕ್ಷಣಗಳಿಂದ ಲಕ್ಷಿಸಲ್ಪಡುವುದು ಅಂತ ಕೇಳಿದಾಗ ಸಿದ್ಧರು ಹೇಳ್ತಾರೆ, ಬ್ರಹ್ಮಾತ್ಮೈಕ್ಯ ರೂಪನಾದ ಆತ್ಮನು ಸುಖಮಯ, ನಿತ್ಯ, ಪ್ರಕಾಶ, ವಿಭು ನಾಮರೂಪಗಳಿಗೆ ಆಧಾರ, ಬುದ್ಧಿಗೆ ಅಗೋಚರವಿದ್ದು ಬುದ್ಧಿಯನ್ನು ಪ್ರಕಾಶಿಸುವಂಥವನಿದ್ದು ಶುದ್ಧ, ಅಪಾರ ಮತ್ತು ಮಹಾವಾಕ್ಯದ ಲಕ್ಷ್ಯಾರ್ಥ ಇವೇ ಮುಂತಾದ ಲಕ್ಷಣಗಳಿಂದ ಲಕ್ಷಿತನಾಗುವನು. ಸುಖ ಮಾತ್ರವೆಂದರೆ ಸುಖವು ಕ್ಷಣ ಮಾತ್ರದವರೆಗೂ ಆದರೂ ವಿಷಯಗಳಲ್ಲಿ ಇರುವುದು. ನಿತ್ಯವೆಂಬ ಲಕ್ಷಣವು ಹೇಳಲ್ಪಟ್ಟಿತು. ಆಕಾಶ, ದಿಕ್ಕಾಲ, ಮನಸ್ಸಾದಿಗಳು ಸಹ ನಿತ್ಯವೂ ಆದರೆ ಅಂದರೆ ಅವು ಪ್ರಕಾಶಗಳಿಲ್ಲವೆಂತ ಆತ್ಮನಿಗೆ ಪ್ರಕಾಶವೆಂಬ ಲಕ್ಷಣವೂ ಕೊಟ್ಟಿತು. ಸೂರ್ಯ, ಚಂದ್ರ, ಅಗ್ನ್ಯಾದಿಗಳು ಪ್ರಕಾಶ ಧರ್ಮಗಳ ಆಗಿದ್ದರಿಂದ ಅವುಗಳಿಂದ ವಿಲಕ್ಷಣವೆಂದು ತಿಳಿಸಲಿಕ್ಕೆ ಆತ್ಮನಿಗೆ ವಿಭುವೆಂಬ ಲಕ್ಷಣವು ಹೇಳಲ್ಪಟ್ಟಿತು. ಇದರಿಂದ ಅತಿ ವ್ಯಾಪ್ತಿ ದೋಷ ಉಂಟಾಗುವುದು. ಆದ್ದರಿಂದ ವಿಷಯ ಲಕ್ಷಣಗಳು ದೋಷಗಳನ್ನು ನಿವೃತ್ತಿಪಡಿಸಿ ವಿಷಯಗಳಿಗೆ ಆತ್ಮನು ವಿಲಕ್ಷಣನೆಂದು ತೋರಿಸುವುದಕ್ಕೆ ಹೀಗೆ ಬಹು ಲಕ್ಷಣಗಳಿಂದ ವರ್ಣಿಸಲ್ಪಡುವುದು. ಇದನ್ನು ಕೇಳಿ ತಿರ್ಕಂಭಟ್ಟನು, ಆನಂದವು ಗುಣವೇನು ಅಂತ ಕೇಳಿದಾಗ ಸಿದ್ಧರು, ಆನಂದವು ಗುಣವಲ್ಲ, ಯಾಕಂದರೆ ಗುಣಗಳಿಗೆ ಆಗಂತುಕತ್ವ ಬರುವುದು, ನಿರ್ಯಾಣ ಹೋಗುವುದು ಅಂದರೆ ಇರುವುದು, ಆದರೆ ಆತ್ಮಪ್ರೇಮ ಎಂದು ವಿಚ್ಛಿನ್ನವಾಗುವುದಿಲ್ಲ. ಸಿದ್ಧರು ಉತ್ತರ ಕೊಟ್ಟರು. ಮತ್ತೆ ತಿರ್ಕಂಭಟ್ಟ ಕೇಳ್ತಾನೆ, ಬುದ್ಧಿಗೆ ಬ್ರಹ್ಮವು ಅವೇದ್ಯವಾದರೆ ಬ್ರಹ್ಮಾನಂದವು ಅದಕ್ಕೆ ವೇದ್ಯವಾಗದೆ ಅದರ ದುಃಖ ಹೇಗೆ ತೋರುವುದು ಅಂತ ಕೇಳಲು ಸದ್ಗುರುಗಳು, ನೀನು ಹೇಳುವುದು ಅಸಂಸ್ಕೃತ, ಅಶುದ್ಧ. ಬುದ್ಧಿ ವಿಷಯದಲ್ಲಿ ಸತ್ಯವಿದೆ, ಆದರೆ ವೇದಾಂತ ಶ್ರವಣದಿಂದ ಶುದ್ಧವಾಗುವ ಯಾವ ಬುದ್ಧಿ ಇರುವುದು ಅದಕ್ಕೆ ಬ್ರಹ್ಮವು ಸಾಕ್ಷಾತ್ಕಾರವಾಗುವುದು. ತಂಪದ ಲಕ್ಷಣಗಳನ್ನು ಶೋಧಿಸುವುದರಿಂದ ಅಶುದ್ಧ ಬುದ್ಧಿಯು ಶುದ್ಧವಾಗುವುದು. ಆಮೇಲೆ ಅದು ತತ್ವದ ಲಕ್ಷಣಗಳಿಗೆ ವ್ಯಾಪಿಸಿರುವುದರಿಂದ ಅದರ ಆವರಣಗಳೆಲ್ಲವೂ ನಾಶ ಹೊಂದುವುದು. ಅದೇ ಸಮಕಾಲದಲ್ಲಿ ಆ ಬುದ್ಧಿಗೆ ಸರ್ವ ಸಾಕ್ಷಾತ್ಕಾರವಾಗುತ್ತದೆ. ಆದ್ದರಿಂದ ಅದು ದುಃಖವು ನಾಶವಾಗುವುದು ಅಂತ ಉತ್ತರ ಕೊಡಲು ತಿರುಕಂಭಟ್ಟನು ಸಂತೋಷಪಟ್ಟು ಸ್ವಸ್ಥಾನಕ್ಕೆ ತೆರಳಿದನು. ಎಂಟನೇ ದಿವಸ ಸಿದ್ಧ ಅವಧೂತರು ದೇವಾಲಯದಲ್ಲಿ ಕುಳಿತಿರುವಾಗ ಒಂದು ಅಯಾಚಿತ ನೈವೇದ್ಯ ಅಪ್ರಾಪ್ತವಾಗಲು ಅದನ್ನು ಸೇವಿಸಿ ಜಲಪ್ರಾಶನ ಮಾಡ್ತಾಯಿದ್ರು. ಆಗ ಲೌಕಿಕ ಸಂಸ್ಕಾರಿಯಾದಂಥ ಗೋವಿಂದ ಭಟ್ಟನೆಂಬ ಸಿದ್ಧ ಯೋಗೀಂದ್ರನ ಕಂಡು, ಸಿದ್ಧರೇ, ಜ್ಞಾನಿಗಾದರೂ ಕ್ಷುದ್ರ ತೃಷಾದಿ ದುಃಖ ವೃತ್ತಿಗಳು ಬಾಧಿಸ್ತವೆ. ಜ್ಞಾನಸ್ಥಿತಿ ಇದ್ದಾಗೂ ಪ್ರಾರಬ್ಧ ಭೋಗಗಳು ತ್ರಾಸ ಕೊಡ್ತವೆ. ಹಾಗಾದರೆ ಬ್ರಹ್ಮಾಕಾರ ವೃತ್ತಿಯಾದ ಕೂಡಲೇ ದುಃಖ ನಿವೃತ್ತಿ ಮತ್ತು ಸುಖಪ್ರಾಪ್ತಿ ಎಂಬ ವಚನವು ನಿಮ್ಮ ಅನುಭವದಿಂದಲೇ ಅಸಂಭವ ಆಯ್ತಲ್ಲ ಅಂತ ನುಡಿದಾಗ ಸಿದ್ಧರು ಬಹಳ ಸುಂದರ ಉತ್ತರ ಕೊಡ್ತಾರೆ. ಹೇ ಬ್ರಾಹ್ಮಣನೇ, ಈ ಪ್ರಶ್ನೆಯಿಂದ ಜ್ಞಾನಿ ಎಂದು ಆತ್ಮಚೈತನ್ಯ ಲಕ್ಷಿಸಿ ಹೇಳುವೆಯೋ, ದೇಹವೇ ಜ್ಞಾನಿ ಎಂದು ನುಡಿಯುವೆ? ಆತ್ಮಚೈತನ್ಯವೆಂದರೆ ಆತ್ಮಚೈತನ್ಯಕ್ಕೆ ದುಃಖವಿಲ್ಲ. ಯಾಕಂದರೆ ಆತ್ಮನು ಷಡೂರ್ಮಿರಹಿತನು, ಪಂಚಕೋಶ ಮತ್ತು ದೇಹತ್ರಯಗಳಿಗೆ ಅತೀತನು. ದೇಹ ಲಕ್ಷಿಸಿ ಜ್ಞಾನ ಎನ್ನುವುದಾದರೆ ಆತ್ಮನಿಗೆ ದೇಹ ಧರ್ಮಗಳಿಲ್ಲ. ದೇಹವು ಪ್ರಾರಬ್ಧ ಅಧೀನವಿದ್ದು ಚೈತನ್ಯಕ್ಕೆ ಅದರ ಸುಖ ದುಃಖಗಳು ಹತ್ತಲಾರವು. ದೇಹ ಧರ್ಮಗಳು ಮೊದಲು ಮುಮುಕ್ಷು ದಶ ಬಂದಾಗಲೇ ತಿರಸ್ಕರಿಸಲ್ಪಡುತ್ತವೆ. ಆಮೇಲೆ ಆತ್ಮರೂಪನಾದಂಥ ಜ್ಞಾನಿಗೆ ದೇಹ ಧರ್ಮಗಳಿವೆ ಅಂತ ಹೇಗೆ ಹೇಳಕ್ಕಾಗುತ್ತೆ? ಗೋವಿಂದ ಭಟ್ಟನು ನಮ್ರಭಾವದಿಂದ ಸಿದ್ಧ ಸದ್ಗುರುಗಳಿಗೆ ನಮಸ್ಕರಿಸಿ, ಮಹಾನುಭಾವರೇ, ದೇಹಾತ್ಮ ಭಾವವುಳ್ಳ ಲೌಕಿಕರಾದ ತಾವು ಈ ವೇದಾಂತ ಶಾಸ್ತ್ರ ಭಾಷಣವನ್ನು ತಿಳಿಯಲಾರೆವು. ನಿಮ್ಮ ದರ್ಶನದಿಂದಲೇ ನಾನು ಕೃತಧನ್ಯನಾದನು. ನನಗೆ ವಿಚಾರ ಶಕ್ತಿ ಇಲ್ಲ ಅಂತ ನುಡಿದು ಪುನಃ ದಂಡವತ್ ನಮಸ್ಕಾರ ಮಾಡಿ ಗೋವಿಂದ ಭಟ್ಟನು ಹೊರಟು ಹೋದನು. ಮತ್ತೆ ಒಂಬತ್ತನೇ ದಿವಸ ಒಬ್ಬ ಸ್ತ್ರೀಯು ಸಿದ್ಧರಿದ್ದಲ್ಲಿಗೆ ಬಂದು ಕೈ ಜೋಡಿಸಿ, ಹೇ ಸ್ವಾಮಿ, ನಾನು ದೀನಳು, ಅಜ್ಞಾನಿಯೂ ಇದ್ದೇನೆ, ಏನು ಮಾಡೋದ್ರಿಂದ ನಾನು ಧನ್ಯಳಾಗುವೇನು ಅಂತ ಆ ಸುಪಂಥವನ್ನು ನನಗೆ ದಯಮಾಡಿ ತೋರಿಸಿ ಅಂತ ಕೇಳಿದಾಗ ನಮ್ಮ ಸಿದ್ಧನಾಥರು ಆ ಸ್ತ್ರೀಗಳನ್ನು ಕುರಿತು, ತಾಯಿ, ಉಷಾಕಾಲದಲ್ಲಿ ಎದ್ದು ಯಥಾರೀತಿ ಸ್ನಾನ ಮಾಡಿ ಆಮೇಲೆ ವಿಭೂತಿ ರುದ್ರಾಕ್ಷಿ ಧಾರಣ ಮಾಡಬೇಕು. ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡಿ ಸ್ವಸ್ಥ ಚಿತ್ತದಿಂದ ಮಾನಸ ಪೂಜೆಯನ್ನು ಗೈದು ಪಂಚಾಕ್ಷರಿ ಜಪವನ್ನು ಮಾಡತಕ್ಕದ್ದು. ಈ ಪ್ರಕಾರ ನಿತ್ಯದಲ್ಲಿಯೂ ನೀನು ಆಚರಿಸುವುದಾದರೆ ನಿಶ್ಚಯವಾಗಿ ಮುಕ್ತಳಾಗುವೆ ಅಂತ ಅಂದದ್ದು ಕೇಳಿ ಆಕೆ ಸಂತುಷ್ಟಳಾಗಿ ಸದ್ಗುರುಗಳಿಗೆ ನಮನ ಮಾಡಿ ಹೊರಟು ಹೋದಳು. ಹೀಗೆ ಸಿದ್ಧರು 9 ದಿವಸ ಸತ್ಪುರುಷರ ಸಂಗತಿಯಲ್ಲಿ ಕಳೆದು ಅಲ್ಲಿಂದ ಮುಂದೆ ತೀರ್ಥಾಟನಕ್ಕೆ ಹೊರಟರು. ಹೋಗುವಾಗ ಆ ಗ್ರಾಮದ ಜನರೆಲ್ಲರೂ ಸಿದ್ಧರನ್ನು ಉತ್ಸಾಹದಿಂದ ಗ್ರಾಮೋಲ್ಲಾಂಘನೆ ಮಾಡಿಸಿ ಹಿಂತಿರುಗಿಸಿದರು. ಸಿದ್ಧರ ಮುಂದೆ ಚೋಟಾನಾರಾಯಣ ದರ್ಶನ ತಕ್ಕೊಂಡು ಮಹಾದೇವರ ಅಧಿಷ್ಠಾನವಾದಂಥ ಸುಂದರ ದೇವಾಲಯವನ್ನು ಕಂಡು ಮುಂದೆ ಟಸ್ಕರ ಮಸ್ಕರ ಸ್ಥಾನಗಳನ್ನು ನೋಡಿದರು. ತಿರುವಟಾರದಲ್ಲಿರ್ತಕ್ಕಂಥ ಕೃಷ್ಣಮೂರ್ತಿಯನ್ನು, ಪದ್ಮನಾಭಪುರದಲ್ಲಿರ್ತಕ್ಕಂಥ ಅನಂತಾಶಾಯಿಗಳನ್ನು ಪೂಜಿಸಿದರು. ಅಲ್ಲಿ ಬ್ರಾಹ್ಮಣ ಭೋಜನದ ನಡೆಯುತ್ತಿರುವಾಗ ಸಿದ್ಧರು ಅವರ ನಡುವೆ ಹೋಗಿ ಕೂಡಲು ನಾಲ್ಕು ಮಂದಿ ಬ್ರಾಹ್ಮಣರು ಮಹಾತ್ಮರ ಹತ್ತಿರ ಬಂದು, ಎಲ್ಲವೋ ನಿನ್ನ ದೇಹದಲ್ಲಿ ಶೂದ್ರ ಚಿಹ್ನೆಗಳು ಕಾಣಿಸುತ್ತವೆ, ನೀನು ಹೇಗೆ ಬ್ರಾಹ್ಮಣ ಪಂಕ್ತಿಯಲ್ಲಿ ಕುಂತು ಊಟಕ್ಕೆ ಬಂದಿದ್ದೀಯಾ ಅಂತ ಕೇಳಿದಾಗ ಸಿದ್ಧರು, ನಿಮಗೆ ಬ್ರಹ್ಮ ಚಿಹ್ನೆಗಳು ಕಾಣಿಸುವುದಿಲ್ಲವೇನು ಅಂದಿದ್ರು. ಅದಕ್ಕೆ ನೀನು ಬ್ರಾಹ್ಮಣ ಇದ್ದೀಯ ಅಂದರೆ ನಿನ್ನ ಶಿಖಾಸೂತ್ರಗಳಲ್ಲಿ ಕಮಂಡಲಗಳೇ ಅಂತ ಕೇಳಿದರು. ಆಗ ಸಿದ್ಧರು ಕರ್ಮಠರಿಗೆ ಸುತ್ತುಚ್ಚಿ ಹೇಳಿದ್ದೇನೆಂದರೆ, ಶಿಖಾ ಅಯಜ್ಞೋಪಿತ ಯತಿರಾದೃಚ್ಛಿಕೋಭವೇತ್, ಅಂದರೆ ಶಿಖಾ ಯಜ್ಞೋಪಿತವತೆಗಳೆಲ್ಲವೂ ಕೂಡ ಯತಿಗೆ ಇಚ್ಛಾರಹಿತರಾಗಿರ್ತಕ್ಕದ್ದು, ಅಂದರೆ ಯತಿಗಳಿಗೆ ಅವೇನು ಬೇಕಾಗಿಲ್ಲ. ಬ್ರಾಹ್ಮಣರು ಯತಿ ಚಿಹ್ನೆಗಳಾದಂಥ ದಂಡಗಳು ಕಾಣಿಸುವುದಿಲ್ಲ ಅಂತ ಅಂದಿದ್ದಕ್ಕೆ ಸಿದ್ಧರು, ಜ್ಞಾನವೇ ನಮ್ಮ ದಂಡ, ಸಮತೆಯೇ ಕಂತೆ, ವೈರಾಗ್ಯವೇ ಭಸ್ಮ ಘಟಿಕೆಯು ಮತ್ತು ತತ್ವ ವಿವೇಚನೆಯೇ ನಮ್ಮ ಕಮಂಡಲವು ಅಂತ ಉತ್ತರ ಕೊಟ್ಟರು. ಬ್ರಾಹ್ಮಣರು ಚಕಿತರಾದರು. ಈತನು ಸಾಮಾನ್ಯನಲ್ಲ, ಬ್ರಹ್ಮಜ್ಞಾನಿ ಇರುವನು ಅಂದ್ಕೊಂಡು ಅವಶ್ಯವಾಗಿ ನಾವು ಈತನನ್ನು ನಿಂದಿಸುವುದಿಲ್ಲ ಅಂದ್ಕೊಂಡು ಈತನಿಗೆ ಭೋಜನ ಕೊಡಲೇಬೇಕಂತ ತಿಳ್ಕೊಂಡು ಅವರು ಸಿದ್ಧರನ್ನು ಮತ್ತೆ ಸತ್ಕರಿಸಿ ನಮಸ್ಕರಿಸಿ ಭೋಜನವನ್ನು ಕೊಟ್ಟರು. ಹೀಗೆ ಈ ಸಿದ್ಧಾರೂಢರು ಎಲ್ಲೆಲ್ಲಿ ಹೋಗ್ತಾ ಇದ್ರಲ್ಲ, ಅಲ್ಲಿ ಜ್ಞಾನಿಗಳ ಜೊತೆಗೆ ಚರ್ಚೆಯನ್ನು ಮಾಡ್ತಾಯಿದ್ರು. ಈ ಎಲ್ಲ ಚರ್ಚೆಯನ್ನು ನಾವು ಓದುವುದರಿಂದ ಕೇಳುವುದರಿಂದ ನಮಗೂ ಕೂಡ ಬ್ರಹ್ಮಜ್ಞಾನ ಬರುತ್ತದೆ. ಸಿದ್ಧಾರೂಢರು ಎಲ್ಲೆಲ್ಲಿ ಹೋಗ್ತಾರಲ್ಲಿ ವೇದ ಉಪನಿಷತ್ತು ಆಗಮನದ ಚರ್ಚೆ ಮಾಡ್ತಾ ಇರ್ತಾರಲ್ಲ, ಅದೆಲ್ಲವನ್ನು ನಾವು ಓದುವುದರಿಂದ ಕೇಳುವುದರಿಂದ ನಮ್ಮಲ್ಲೂ ಕೂಡ ಜ್ಞಾನ ಬರುತ್ತದೆ ಅಂತ ತಿಳ್ಕೊಂಡೇ ಸಿದ್ಧಾರೂಢರ ಪುರಾಣ ಅಥವಾ ಸಿದ್ಧಾರೂಢರ ಚರಿತ್ರೆ ವೇದ ಆಗಮ ಉಪನಿಷತ್ತಿಗೆ ಸಮ ಅಂತ ಹೇಳಿದರು. ಸಿದ್ಧಾರೂಢರ ಚರಿತ್ರೆ ತಮ್ಮೆಲ್ಲರಿಗೂ ತಲುಪಬೇಕು, ವೇದ ಆಗಮನ ಉಪನಿಷತ್ತಿನ ಸಾರವು ತಮ್ಮೆಲ್ಲರಿಗೂ ತಿಳಿಯಬೇಕು ಅನ್ನುವ ತಿಳ್ಕೊಂಡು ನಾನು ಸಿದ್ಧಾರೂಢರ ಕಥಾಮೃತವನ್ನು ತಮ್ಮೆದುರು ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಾವು ಕೂಡ ಕೈ ಜೋಡಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯವನ್ನು ನಾನು ನಿಮಗೆ ಹೇಳ್ತೀನಿ. ಶರಣು ಶರಣಾರ್ಥಿಗಳು.